ಇವತ್ತು ದೇವರ ಮನೆಯಲ್ಲಿ ದೇವರ ಪಾತ್ರೆಗಳನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತೀನಿ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ದೇವರ ಪಾತ್ರೆಗಳು ಬೇಗ ಕಪ್ಪಾಗೋದಾಗಲಿ, ಹಾಗೆ ಅದ್ರ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳು ಬೀಳೋದಾಗಲಿ ಏನೂ ಆಗೋದಿಲ್ಲ. ನಾವು ತೊಳೆದಾಗ ಹೇಗಿರುತ್ತೋ ಹಾಗೇ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗಿರುವಂಥ ದೇವರ ಪಾತ್ರೆಗಳು, ಅದು ಬೆಳ್ಳಿ ಪಾತ್ರೆ ಆಗಿರಲಿ, ಹಿತ್ತಾಳೆ, ತಾಮ್ರ ಯಾವುದೇ ಆಗಿರಲಿ, ನಿಮ್ಮ ಹತ್ರ ಇರೋ ದೇವರ ಪಾತ್ರೆಗಳನ್ನು ಈ ಮೆಥಡಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಇಲ್ಲಿ ನೋಡಿ, ದೇವರ ಪಾತ್ರೆಗಳು ಎಷ್ಟಿದೆ ಅಷ್ಟು ನೋಡಿಕೊಂಡು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ನೀವು ಬೇಕಂದರೆ ಒಂದು ಎರಡು ಮೂರು ಅವರ್ ಮುಂಚೆನೇ ಸ್ವಲ್ಪ ನೀರು ಹಾಕಿಬಿಟ್ಟು ನೆನೆಸಿಡ್ಬೋದು. ಇಲ್ಲ ಅಂತಂದರೆ ಇದು ಬೆಸ್ಟ್ ಮೆಥಡ್. ಅಂದರೆ ನೀವು ಆವಾಗ ಅಂದರೆ ಇಮಿಡಿಯೇಟ್ ನಿಮ್ಗೆ ಬೇಕು ಅಂದಾಗ ನೀವು ಈ ರೀತಿ ಮಾಡ್ಕೋಬೋದು. ಹುಣಸೆ ಹಣ್ಣನ್ನು ನೋಡಿ ಸ್ವಲ್ಪ ನೀರನ್ನು ಹಾಕಿ, ಒಂದು ಲೋಟದಷ್ಟು ನೀರನ್ನು ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಚೆನ್ನಾಗಿ ಅದು ಕುದಿಬೇಕು. ಕುದ್ಬಿಟ್ಟು ಅದರ ಒಂದು ರಸ ಎಲ್ಲ ಬಿಟ್ಕೊಬೇಕು. ಆ ರೀತಿ ನಾವು ಕುದಿಸ್ಕೊಬೇಕು. ನೋಡಿ, ಈ ರೀತಿ ಒಂದು ಐದು ಹತ್ತು ನಿಮಿಷ ಕುದಿಸ್ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ನೀರು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಲೋಟ ಅಷ್ಟು ನೀರನ್ನು ಹಾಕಿ ಸಾಕಾಗತ್ತೆ. ಅದಾದಮೇಲೆ ಇದಕ್ಕೇ ನಾನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲೆಮನ್ ಸಾಲ್ಟ್ ಅಂತ, ಇದು ನಿಮಗೆ ಹೊರಗಡೆ ಅಂಗಡಿನಲ್ಲಿ ಸಿಗತ್ತೆ, ಗ್ರಾಸರಿ ಶಾಪ್ಗಳಲ್ಲಿ ನಿಮಗೆ ಇದು ಸಿಗತ್ತೆ. ಲೆಮನ್ ಸಾಲ್ಟ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದನ್ನು ಈ ಒಂದು ಹುಣಸೆ ಹಣ್ಣಿನ ರಸದ ಜೊತೆಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಬೇಗ ನಿಮಗೆ ಕ್ಲೀನ್ ಆಗುತ್ತೆ, ಪಾತ್ರೆಗಳೆಲ್ಲ ಬೇಗನೆ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ನೀರು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ, ಉಗುರು ಬೆಚ್ಚಗಾಗಲಿ ಅಥವಾ ಸ್ವಲ್ಪ ತಣ್ಣಗೆ ಆಗಲಿ. ಅಷ್ಟರಲ್ಲಿ ನಾವು ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಕಂಪ್ಲೀಟಾಗಿ ತಣ್ಣಗಾಗಿರುತ್ತೆ. ಆಮೇಲೆ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಇದನ್ನು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಲೆಮನ್ ಸಾಲ್ಟ್ ಹಾಕಿದ್ಮೇಲೆ. ಅದಾದಮೇಲೆ ನೋಡಿ, ತಣ್ಣಗಾಗಿರುತ್ತೆ ನೀರು. ನೀರು ತಣ್ಣಗಾಗೋವರೆಗೂ ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಕರೆ ಕಟ್ಟಿರುವಂಥ ಒಂದು ಪಾತ್ರೆನ ನೋಡಿ ನಾನು ಇದರಲ್ಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಕಲರ್ ಚೇಂಜ್ ಆಗುತ್ತೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ, ತುಂಬಾ ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಇದಕ್ಕೆ ಉಪ್ಪೆಲ್ಲ ಹಾಕಬೇಡಿ. ಉಪ್ಪು ಹಾಕಿದ್ರೂ ಅಷ್ಟೇ ಬೇಗ ನಿಮಗೆ ಕ್ಲೀನ್ ಆಗುತ್ತೆ, ದೇವ್ರ ಪಾತ್ರೆಗಳು ಬೇಗನೆ ಕಲರ್ ಚೇಂಜ್ ಆಗುತ್ತೆ. ಆದರೆ ಎಷ್ಟು ಬೇಗ ಕಲರ್ ನಿಮಗೆ ಕ್ಲೀನ್ ಆದಂಗೆ ಕಾಣಿಸುತ್ತೆ ಅಷ್ಟೇ ಬೇಗ ನಿಮಗೆ ಕಪ್ಪಾಗಿಬಿಡುತ್ತೆ ಪಾತ್ರೆಗಳು. ಹಾಗಾಗಿ ಯಾವುದೇ ಕಾರಣಕ್ಕೂ ಉಪ್ಪನ್ನು ಹಾಕಬೇಡಿ. ಲೆಮನ್ ಸಾಲ್ಟನ್ನು ನಾನಿಲ್ಲಿ ಹಾಕಿರೋದು ನಾ ಸೊ ಇದನ್ನು ಹಾಕಿದ್ಮೇಲೆ ಒಂದು ಸ್ಕ್ರಬ್ಬರ್ ತೊಗೊಳ್ಳಿ, ಒಂದು ಸಾಫ್ಟಾಗಿರುವಂಥ ಸ್ಕ್ರಬ್ಬರ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ತೆಂಗಿನ ನಾರು ಇರುತ್ತಲ್ಲ ಅದನ್ನಾದರೂ ತೊಗೊಳ್ಳಿ. ಅದರಲ್ಲಿ ನೋಡಿ ಅದ್ಕೊಂಡು ಅದ್ಕೊಂಡು ಈ ರೀತಿ ಎಲ್ಲ ಪಾತ್ರೆಗಳನ್ನು ಫಸ್ಟು ಈ ಒಂದು ನೀರನ್ನು ಅದ್ಬಿಟ್ಟು ಉಜ್ಜಬೇಕಾಗತ್ತೆ.
ತುಂಬ ಏನು ಉಜ್ಜಬೇಡಿ, ಸ್ವಲ್ಪ ಈ ರೀತಿ ನೋಡಿ ಆ ಒಂದು ನಾರಿಗೆ ಆ ಒಂದು ಲಿಕ್ವಿಡನ್ನು ಅದ್ಕೊಂಡು ಈ ರೀತಿ ರಬ್ ಮಾಡಿ ರಬ್ ಮಾಡಿ ಅದನ್ನು ಹಾಗೇ ಇಡಿ. ತುಂಬ ನಿಮಗೆ ದೇವರ ಪಾತ್ರೆಗಳು ಕಪ್ಪಗಾಗ್ಬಿಟ್ಟಿದೆ, ಅದನ್ನು ನಾವು ತೆಗ್ದಿಟ್ಟಿದ್ವಿ, ತುಂಬ ಕಪ್ಪಾಗಿದೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ಒಂದು ರಸ ಏನು ಮಾಡಿ ಅಂತಂದರೆ ಸ್ವಲ್ಪ ಅಪ್ಲೈ ಮಾಡಿ. ಅಂದರೆ ಈ ಒಂದು ಏನು ವಾಟರನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅದನ್ನು ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಟ್ಬಿಡಿ. ಹಾಗೆ ಬಿಟ್ಬಿಟ್ರೆ ಸಾಕಾಗತ್ತೆ, ನಿಮಗೆ ತುಂಬ ಚೆನ್ನಾಗಿ ಅದು ಕ್ಲೀನ್ ಆಗುತ್ತೆ. ಅದಾದಮೇಲೆ ನಾವು ನಾವು ಇನ್ನೊಂದು ಪೌಡರನ್ನು ಯೂಸ್ ಮಾಡಬೇಕಾಗತ್ತೆ. ನಿಮ್ಮ ಹತ್ರ ಇದ್ದರೆ ಆ ಪೌಡರ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಬೇರೆ ಏನು ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲ ಪಾತ್ರೆಗಳನ್ನು ನಾನು ಇದೇ ರೀತಿ ಸ್ಕ್ರಬ್ಬರಲ್ಲಿ ಆ ನೀರನ್ನು ಹದ್ಕೊಂಡು ಹದ್ಕೊಂಡು ಉಜ್ತಾ ಇದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ನೀವು ಕುದಿಸ್ಬಿಟ್ಟೆ ಈ ಹುಣಸೆ ಹಣ್ಣಿನ ರಸ ತೆಗಿಬೇಕು ಅಂತ ಏನಿಲ್ಲ. ಒಂದು ಎರಡು ಮೂರು ಅವರು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಬಿಡಿ. ನೆನೆಸಿಟ್ಟ ಆದಮೇಲೆ ಚೆನ್ನಾಗಿ ಕೈಯಲ್ಲಿ ಹಿಸ್ಕ್ಬಿಟ್ರೆ ರಸ ಎಲ್ಲ ಬಂದುಬಿಡುತ್ತೆ. ಸೊ ಆ ರಸದಲ್ಲೂ ಸಹ ನೀವು ಲೆಮನ್ ಸಾಲ್ಟನ್ನು ಹಾಕ್ಬಿಟ್ಟು ಈ ರೀತಿ ಫಸ್ಟು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಆವಾಗಲೇ ನಾನು ಫಸ್ಟ್ ತೋರಿಸಿದಾಗ ಈ ಒಂದು ಇದು ಹೇಗಿತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸುಮ್ಮನೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗತ್ತೆ. ಸ್ವಲ್ಪ ಹೊತ್ತು ಇದೆಲ್ಲ ನಾವು ಎಲ್ಲದಕ್ಕೂ ಹಚ್ಚೋವರೆಗೂ ಎಲ್ಲ ಪಾತ್ರೆಗಳನ್ನು ಹಾಗೇ ಬಿಡಿ, ಒಂದು ಐದು ಹತ್ತು ನಿಮಿಷ ಹಾಗೇ ಇರಲಿ. ನಾನಿಲ್ಲಿ ಎಲ್ಲ ದೇವರ ಪಾತ್ರೆಗಳಿಗೂ ಇದೇ ಲಿಕ್ವಿಡನ್ನೇ ಯೂಸ್ ಮಾಡ್ತಾ ಇರೋದು. ಬೆಳ್ಳಿಗೆ ಸಪ್ರೇಟು, ಇನ್ ಬೇರೆದಕ್ಕೆ ಸಪ್ರೇಟು, ಆ ರೀತಿಯೆಲ್ಲ ನಾನೇನು ಉಪಯೋಗಿಸ್ತಾ ಇಲ್ಲ. ಎಲ್ಲ ದೇವರ ಪಾತ್ರೆಗಳಿಗೂ ಇದೇನೇ ನಾನು ಬಳಸ್ತಾ ಇರುವಂಥದ್ದು. ಸೊ ನೋಡಿ, ಈ ಬೆಳ್ಳಿ ಪಾತ್ರೆ ನೋಡಿ ಹಿಂಭಾಗದಲ್ಲೇ ಕಪ್ಪಗಾಗ್ಬಿಟ್ಟಿದೆ. ನಿಮಗೆ ವಿಡಿಯೋನಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ, ಆದರೆ ಡೈರೆಕ್ಟಾಗಿ ನೋಡಿದ್ರೆ ನಮಗೆ ಗೊತ್ತಾಗತ್ತೆ. ಆ ಕಾರ್ನರ್ಗಳಲ್ಲಿ ಇರ್ಬೋದು, ಎಲ್ಲ ಕಡೆ ನೀವು ಇದನ್ನು ಈ ಲಿಕ್ವಿಡನ್ನು ಹಚ್ಚಿಬಿಟ್ಟು ಬಿಟ್ಬಿಡಬೇಕು. ಅದಾದಮೇಲೆ ಇಲ್ಲಿ ನೋಡಿ ಸಬೀನ ತೊಗೊಂಡಿದ್ದೀನಿ ನಾನು. ತುಂಬ ಜನ ನಾನು ಸಬೀನನ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡಲಿಕ್ಕೆ ತೋರಿಸಿದಾಗ ಸಬೀನ ನಮ್ಮ ಕಡೆ ಸಿಗಲ್ಲ, ಬೇರೆ ಏನು ಯೂಸ್ ಮಾಡ್ಬೋದು ಅಂತ ಕೇಳ್ತಾ ಇರ್ತೀರ. ಅಕಸ್ಮಾತ್ ನಿಮಗೆ ಸಬೀನ ಏನಾದರೂ ಸಿಕ್ಕಲಿಲ್ಲ ಅಂದರೆ ಕೋಲ್ಗೇಟ್ ಪೌಡರ್ ಬರುತ್ತಲ್ಲ, ಅದನ್ನು ಬೇಕಾದರೂ ನೀವು ಇಲ್ಲಿ ಬಳಸ್ಕೋಬೋದು. ಬೇಗ ಕ್ಲೀನ್ ಆಗುತ್ತೆ. ಅದರಲ್ಲೂ ಬೆಳ್ಳಿ ಪಾತ್ರೆಗಳಿಗಂತೂ ಬೆಸ್ಟ್ ಅಂತ ಹೇಳ್ಬೋದು ಕೋಲ್ಗೇಟ್ ಪೌಡರು. ನಾನು ಈ ಸಬೀನನ ಯೂಸ್ ಮಾಡಿಕೊಂಡು ನೋಡಿ ಲಾಸ್ಟಲ್ಲಿ ಕಂಪ್ಲೀಟಾಗಿ ಅದೆಲ್ಲ ಕಲರ್ ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಕಂಪ್ಲೀಟಾಗಿ ನೀಟಾಗಿ ಚೇಂಜ್ ಆಗಿರುತ್ತೆ. ಅದಾದಮೇಲೆ ನಾನಿವಾಗ ಈ ಸಬೀನಾ ಪೌಡರನ್ನು ಯೂಸ್ ಮಾಡಿಕೊಂಡು ಎಲ್ಲ ದೇವ್ರ ಪಾತ್ರೆಗಳನ್ನು ಇದರಲ್ಲೇ ಉಜ್ಕೊಳ್ಳೋದು. ಉಜ್ಜಿದ್ದಾದಮೇಲೆ ಇಲ್ಲಿ ನೋಡಿ ತೊಳೆದು ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇಲ್ಲಿ ನೋಡಿ ಕಲರ್ ತುಂಬ ಚೆನ್ನಾಗಿ ಚೇಂಜ್ ಆಗಿರುತ್ತೆ. ಹಾಗೆ ತುಂಬ ಫಾಸ್ಟಾಗಿ ಕ್ಲೀನ್ ಮಾಡ್ಕೋಬೋದು. ನಾರ್ಮಲಾಗಿ ನೀವು ಕ್ಲೀನ್ ಮಾಡೋದಕ್ಕಿಂತ ಈ ಮೆಥಡು ತುಂಬಾ ಈಸಿ ಆಗುತ್ತೆ ನಿಮಗೆ. ಹಾಗೆ ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ಬಳಸೋವಂಥ ನೀರು ಅಷ್ಟೇ, ಉಪ್ಪು ನೀರನ್ನು ಬಳಸಬೇಡಿ. ಉಪ್ಪು ನೀರನ್ನು ಬಳಸಿದ್ರೆ ಬೇಗನೆ ಕಪ್ಪಾಗ್ಬಿಡುತ್ತೆ. ಈ ವಿಷಯನ ನಾನು ಎಲ್ಲ ವೀಡಿಯೋಗಳಲ್ಲೂ ಶೇರ್ ಮಾಡ್ತಾಯಿದ್ದೀನಿ ಮಾಡ್ತಾ ಇರ್ತೀನಿ. ಹೊಸ್ದಾಗಿ ನೋಡೋರಿಗೆ ಖಂಡಿತ ಯೂಸ್ ಆಗಲಿ ಅಂತ ಅಷ್ಟೇ. ಉಪ್ಪು ನೀರನ್ನು ಬಳ್ಸೋಕೆ ಹೋಗಬೇಡಿ. ಹಾಗೆ ಉಪ್ಪನ್ನು ಹಾಕ್ಕೊಂಡು ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡಬೇಡಿ. ನೋಡಿ, ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ಮೇಲೆ ದೇವ್ರ ಪಾತ್ರೆಗಳ ಮೇಲೆ ಕಪ್ಪು ಕಪ್ಪು ಚುಕ್ಕಿಗಳಾಗಬಾರ್ದು ಅಂತಂದರೆ ಫಸ್ಟು ಬಟ್ಟೆನಲ್ಲಿ, ಒಣಗಿರೋ ಬಟ್ಟೆನಲ್ಲಿ ನೀಟಾಗಿ ಒರೆಸ್ಬಿಡಬೇಕು. ಒರೆಸಿದ್ದಾದಮೇಲೆ ನೋಡಿ, ಈ ರೀತಿ ವಿಭೂತಿ ಇರುತ್ತಲ್ಲ, ವಿಭೂತಿನ ಸ್ವಲ್ಪ ಅದ್ರ ಮೇಲೆ ಉದುರಿಸ್ಬಿಟ್ಟು ಅದನ್ನು ಸ್ವಲ್ಪ ಒರೆಸ್ಬಿಟ್ರೆ ತುಂಬ ದಿನ ಇಟ್ಟರೂ ಸಹ ನೀವು ಅಂದರೆ ಹತ್ತು ಹದಿನೈದು ದಿನಕ್ಕೆ ಒಂದು ಸರ್ತಿ ವಾಶ್ ಮಾಡ್ತೀರಾ ಅಂದ್ರೂ ಹದಿನೈದು ದಿನ ಆದಮೇಲೆ ನೋಡಿದ್ರೂ ನೀವು ತೊಳೆದಾಗ ಹೇಗಿರುತ್ತೋ ಹಾಗೇ ಇರುತ್ತೆ ದೇವರ ಪಾತ್ರೆಗಳು. ಇದಂತೂ ಖಂಡಿತನೇ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಕೆಲವರೆಲ್ಲ ಹೇಳ್ತಾರೆ ದೇವ್ರ ಪಾತ್ರೆಗಳು ತೊಳೆದ ತಕ್ಷಣವೇ ನಮಗೆ ಕಪ್ಪಾಗುತ್ತೆ ಅಂತ. ಈ ಐಡಿಯಾನ ಟ್ರೈ ಮಾಡಿ ಸ್ವಲ್ಪ ವಿಭೂತಿನ ಲಾಸ್ಟಲ್ಲಿ ಉದುರಿಸ್ಬಿಟ್ಟು ಒರೆಸ್ಬಿಟ್ಟು ನೀವು ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.